ನಮಸ್ತೆ ಫ್ರೆಂಡ್ಸ್, ನೋಡಿ ಇವತ್ತು ನೀರು ಗೋಧಿ ಹಿಟ್ಟು ಉಪಯೋಗಿಸಿಕೊಂಡು ಒಂದು ಸೂಪರ್ ಆಗಿರುವಂಥ ರೆಸಿಪಿ ಮಾಡ್ತಾ ಇದ್ದೀನಿ. ಸೂಪರ್ ಅಂದರೆ ಇದು ನಮ್ಮ ಕಡೆ ಅಂದರೆ ದಕ್ಷಿಣ ಕನ್ನಡ, ಕಾಸರಗೋಡು, ಮಂಗಳೂರು, ಉಡುಪಿ ಕಡೆ ಎಲ್ಲ ಫೇಮಸ್ ಆಗಿರುವಂಥ ರೆಸಿಪಿನ ಇವತ್ತು ನಾನು ನಿಮಗೆ ಗೋಧಿ ಹಿಟ್ಟಲ್ಲಿ ಯಾವ ರೀತಿ ಮಾಡೋದಂತ ಹೇಳಿಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಅದಕ್ಕೋಸ್ಕರ ಮೊದಲೊಂದು ಮಿಕ್ಸಿ ಜಾರ್ ತಗೊಳ್ಳಿ. ಅದಕ್ಕೆ ನೋಡಿ 1 ಕಪ್ ನೀರು ಮೊದಲು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಆಮೇಲೆ ಅದಕ್ಕೆ 1 ಕಪ್ ಗೋಧಿ ಹಿಟ್ಟು ಕೂಡ ಹಾಕ್ತಾ ಇದ್ದೀನಿ. 1 ಕಪ್ ಗೋಧಿ ಹಿಟ್ಟಿಗೆ ನಾನಿಲ್ಲಿ 1/4 ಕಪ್ ಅಕ್ಕಿ ಹಿಟ್ಟು ಬಳಸ್ತಾ ಇರೋದು, ಅಷ್ಟೇ ಸಾಕು. ಆಮೇಲೆ ಪುನಃ 1 ಕಪ್ ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬಿಟ್ಟು ಪುನಃ 1 ಕಪ್ ನೀರು, ಅಂದರೆ ಟೋಟ್ಲಿ 2 ಕಪ್ ನೀರು ಬೇಕು. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆನೂ ಸೇರಿಸ್ತಾ ಇದ್ದೀನಿ. ನೋಡಿ 1 ಕಪ್ಪು ನೀರು. ಇವಾಗ 1 ಕಪ್ ಗೋಧಿ ಹಿಟ್ಟಿಗೆ 2 ಕಪ್ಪು ನೀರು ಹಾಕ್ಕೊಂಡಿರೋದು. ಇನ್ನು ಇದನ್ನು ನುಣ್ಣಗೆ ರುಬ್ಕೊಳ್ಳಿ. ನೋಡಿ ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ. ಈ ರೀತಿ ಬರಬೇಕು. ಮಿಕ್ಸಿ ಜಾರಿಗೆ ನಾನು ಮೊದಲು ನೀರು ಯಾಕೆ ಹಾಕಿದ್ದೀನಿ ಅಂದರೆ ಅದು ಇಲ್ಲ ಅಂದರೆ ನಾವು ಮಿಕ್ಸಿ ರನ್ ಮಾಡುವಾಗ ಒಂದು ಸ್ಟಕ್ ಆದ ರೀತಿ ಆಗುತ್ತೆ. ಖಾಲಿ ಹುಡಿ ಹಾಕ್ಬಿಟ್ಟು ನಾವು ಆ ರೀತಿ ಮಾಡಿದರೆ ಅದಕ್ಕೋಸ್ಕರ ಈ ರೀತಿ ಮಾಡೋದು. ನೋಡಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಈ ರೀತಿ ಇರಬೇಕು. ಇನ್ನು ಕಾವಲಿ ಬಿಸಿ ಮಾಡ್ಕೊಳ್ಳಿ. ನೀವು ನಾನ್ ಸ್ಟಿಕ್ ಪ್ಯಾನ್ ಉಪಯೋಗಿಸೋರಾಗಿದ್ದರೆ ಅದು ತಗೊಳ್ಳಿ. ನಾನಿಲ್ಲಿ ಕಬ್ಬಿಣದ ಕಾವಲಿ ಉಪಯೋಗಿಸೋದು, ಆದ ಕಾರಣ ಇದನ್ನು ಹಾಕ್ತಾ ಇದ್ದೀನಿ. ನೋಡಿ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಸೂಪರ್ ಆಗಿರುವಂತಹ Neer dosa ಮಾಡ್ತಾ ಇರೋದು. ಆ ಬೆಳಿಗ್ಗೆ ಎದ್ದು ಆ Neer dosa ಸೌಂಡು ಕೇಳೋದೇ ಒಂದು ಏನೋ ಒಂದು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ರಿಗೂ ಇಷ್ಟ ಇರುವಂಥ ಒಂದು ಸೌಂಡೇ ಅದು. ನೋಡಿ ಬಿಸಿ ಬಿಸಿ ಆಗಿದೆ ಇವಾಗ. ಇನ್ನು ಓಪನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ, ಆಮೇಲೆ ಇದನ್ನು ಎಬ್ಬಿಸ್ಬೇಕು. ಯಾಕಂದರೆ ನಿಮಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅಂತ ಇದ್ದರೆ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಓಪನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ಆಮೇಲೆ ಇದನ್ನು ಎಬ್ಬಿಸಿದರೆ ನಮಗೆ ಬಿಸಿ ಬಿಸಿಯಾಗಿರುವಂತಹ ಗೋಧಿ ಹಿಟ್ಟಿನ Neer dosa ರೆಡಿ ಆಗುತ್ತೆ. ನೋಡಿ ಯಾವ ರೀತಿ ಇದೆ ಅಂತ, ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ. ಇದೇ ರೀತಿ ಎಲ್ಲ ನಮಗೆ ರೆಡಿ ಮಾಡ್ಬೋದು. ನಾವು ಕಬ್ಬಿಣದ ಕಾವಲಿ ಉಪಯೋಗಿಸೋದ್ರಿಂದ ಎಣ್ಣೆ ಕರೆಕ್ಟಾಗಿ ಸ್ಪ್ರೆಡ್ ಮಾಡಬೇಕು, ಇಲ್ಲಾಂದರೆ ಅದು ಕರೆಕ್ಟಾಗಿ ಎದ್ದು ಬರಲ್ಲ. ನೋಡಿ ವಾವ್. ಓಕೆ, ಕ್ಲೋಸ್ ಮಾಡ್ಕೊಳ್ಳಿ, ಮುಚ್ಚಿ ಬೇಯಿಸ್ಕೊಳ್ಳಿ. ಆಮೇಲೆ ಪುನಃ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ, ಆಮೇಲೆ ಎಬ್ಬಿಸ್ಕೊಳ್ಳಿ. ಸೂಪರ್ ಆಗಿರುವಂತಹ ಗೋಧಿ ಹಿಟ್ಟಿನ Neer dosa. ಅಂದರೆ ನಾವು ಅಕ್ಕಿ ಹಿಟ್ಟಲ್ಲ, ಅಕ್ಕಿ ರುಬ್ಬಿಟ್ಟು ಮಾಡೋದು Neer dosa, ಎಲ್ರಿಗೂ ಗೊತ್ತಿರುವಂಥದ್ದೇ. ನೋಡಿ ಇವತ್ತು ನಾನು ಗೋಧಿ ಹಿಟ್ಟಲ್ಲಿ ಮಾಡಿರೋದು Neer dosa ಸೂಪರಾಗಿ ಬಂದಿದೆ. ಒಂದು ಸಲ ಸ್ವಲ್ಪ ಚೇಂಜ್ ಮಾಡಿ ಈ ರೀತಿ ಥಿಂಕ್ ಮಾಡಿ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ ಇದು. ನೋಡಿ ಕ್ರಿಸ್ಪಿಯಾಗಿ ಮಾಡಿಬಿಟ್ರೆ ಇನ್ನೂ ಬಿಸಿ ಬಿಸಿಯಾಗಿ ತಿನ್ನಬೇಕು. ಚಟ್ನಿ ಸಾಂಬಾರು ಜೊತೆ ಅಥವಾ ನಾನ್ ವೆಜ್ ಆದರೆ ಚಿಕನ್ ಕರಿ, ಫಿಶ್ ಕರಿ ಜೊತೆ ಎಲ್ಲ ಸೂಪರ್ ಆಗಿರುವಂಥ ಒಂದು ರೆಸಿಪಿ ನೋಡಿ ಈ ರೀತಿ ಇರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಕಬ್ಬಿಣದ ಕಾವಲಿಯಲ್ಲಿ ಕಷ್ಟ ಆಗ್ತಿದ್ರೆ ನಾನ್ ಸ್ಟಿಕ್ಕಲ್ಲೂ ಮಾಡ್ಬೋದು ಅಥವಾ ಕಬ್ಬಿಣದ ಕಾವಲಿಯಲ್ಲೂ ಮಾಡ್ಬೋದು. ನೋಡಿ ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ರೆಸಿಪಿ ಜೊತೆನೇ ಬರ್ತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದಕ್ಕೂ ಮರಿಬೇಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. Okay, thank you.